ಬಂದವರಿಗೆ ಊಟ ಹಾಕ್ತೀವಿ, ತರಕಾರಿನೂ ಇದೆ, ಮೀನು ಮಾಂಸ ಇದೆ, ಅದೆಲ್ಲ ಮಾಡ್ತೀವಿ.
ಹಬ್ಬ ರೀತಿಯಲ್ಲಿ ಮಾಡ್ತೇವೆ ಇಲ್ಲಿ.
ಈ ಮದುವೆಯದ್ದೊಂದು ಕಾರ್ಯಕ್ರಮ ಹೇಗೆ ನಡೆಸ್ತೇವೆ, ಚುನಾವಣೆಯನ್ನು ಮಾಡ್ತೇವೆ ಅಂತ ನಮ್ಮ ಭರವಸೆ.
ನಾವು ಕೇಳ್ತಾ ಇದ್ದೇವೆ, ಅವ್ರೇನು ಮಾಡಿಕೊಡ್ತಿಲ್ಲ.
ಮತದಾನಕ್ಕೆ ನಿಲ್ಲುವವರು ಇಷ್ಟ ತನಕ ಯಾರು ಚುನಾವಣೆಗೆ ಪ್ರಚಾರಕ್ಕಂತ ಬಂದಿಲ್ಲ.
ನಮಗೆ ರೋಡಿನ ಕೆಲಸ ಆಗ್ಲಿಕ್ಕೆ ಉಂಟು, ಮತ್ತೆ ಎರಡು ಸೇತುವೆ ಆಗಬೇಕಿತ್ತು, ಅದು ಯಾವುದು ಮಾಡ್ತಾ ಇಲ್ಲ. ಆದರೂ ನಾವು ಈ ಸಲ ವೋಟ್ ಹಾಕುದನ್ನು ಹಾಕ್ತೇವೆ.
ಈ ಮತದಾನ ಮಾಡಲೇಬೇಕು ಅನ್ನುವಂಥದ್ದು ನೀವು ಎಷ್ಟರ ಮಟ್ಟಿಗೆ ಹೇಳ್ತೀರಿ?
ನೂರಕ್ಕೆ ನೂರು.
ಎಲ್ಲರೂ ಮತವನ್ನು ತಪ್ಪದೇ ಹಾಕ್ತೇವೆ.
ನಾವು ಮತದಾನ ಮಾಡ್ತೀವಿ, ನೀವು ಮಾಡಿ.
ಲೋಕಸಭೆಯ ಚುನಾವಣೆಯ ಕಾವು ಏರ್ತಾ ಇದೆ. ಮತ್ತೊಂದು ಕಡೆ ಬಿಸಿಲಿನ ಬೇಗೆ ಇದ್ದರೂ ಕೂಡ ಅಲ್ಲಲ್ಲಿ ಪಕ್ಷಗಳವರು ಫೀಲ್ಡನ್ನು ಮಾಡ್ತಾ ಇದ್ದಾರೆ, ಎಲ್ಲವೂ ಕೂಡ ನಡೀತಾ ಇದೆ. ಒಂದು ಪ್ರಚಾರದ ಭರಾಟೆ ಇದೆ, ಎಲ್ಲವೂ ಇದೆ. ಆದರೆ ಅದರ ಜೊತೆಗೆ ಮತದಾರರಲ್ಲಿ ಒಂದು ವಿಶೇಷವಾದಂಥ ಆಸಕ್ತಿ ಇದೆ. ಆ ಆಸಕ್ತಿಗೆ ಬಹಳ ಹೆಚ್ಚಿನ ಚೈತನ್ಯವನ್ನು ತುಂಬಬಹುದಾದಂಥ ಒಂದು ಊರು ಅದು ಬೆಳ್ತಂಗಡಿ ತಾಲೂಕಿನ ತುತ್ತ ತುದಿಯ ಊರು, ಪ್ರಕೃತಿಯ ಮಡಿಲಲ್ಲಿರುವಂಥವರು ಬಾಂಜಾರುಮಲೆ. ಬಾಂಜಾರುಮಲೆಯ ಸಮುದಾಯ ಭವನ ಇದು ನೆರಿಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಒಂದು ಬೂತು ಪಿ ಎಸ್ ಏಯ್ಟಿ ಸಿಕ್ಸ್. ಇಲ್ಲಿ ಸುಮಾರು ನೂರ ಹನ್ನೊಂದು ಜನ ಮತದಾರರಿದ್ದಾರೆ. ನೂರ ಹನ್ನೊಂದು ಜನ ಮತದಾರರಿರುವಂತಹ ಒಂದು ಎಲೆಕ್ಷನ್ನ ಮತಗಟ್ಟೆ. ಈಗ ಇಲ್ಲಿ ತಯಾರಿಗಳಾಗ್ತಾ ಇದೆ, ಒಂದಷ್ಟು ಕ್ಲೀನಿಂಗ್ಗಳು ಕೂಡ ನಡೀತಾ ಇದೆ. ಅದರ ಜೊತೆಗೆ ಇಲ್ಲಿ ನಾಡಿದ್ದು ಬಂದಾಗ ನಿಮಗೆ ಹಬ್ಬದ ವಾತಾವರಣ ಇರುತ್ತೆ, ಜೊತೆಗೆ ಮದುವೆಯ ಮನೆಯಂತೆ ಇದು ಶೃಂಗಾರಗೊಂಡಿರುತ್ತೆ ಅನ್ನುವಂತಹದನ್ನು ಇಲ್ಲಿನ ಊರವರೇ ಹೇಳ್ತಾರೆ. ಈಗ ಇದೆಲ್ಲವೂ ಕೂಡ ಇದು ಮಾದರಿ ಮತಗಟ್ಟೆ ಮತ್ತು ಅನನ್ಯ ಮತಗಟ್ಟೆ ಅಂತ ಇದನ್ನು ಕರಿಬೋದು. ಬಹಳ ವಿಶೇಷವಾಗಿ ಇಲ್ಲಿಯ ಮತದಾರರು ಒಂದು ಸಂಕಲ್ಪವನ್ನು ಮಾಡಿದ್ದಾರೆ, ನಾವು ನೂರಕ್ಕೆ ನೂರು ಎಲ್ಲರೂ ಕೂಡ ಬಂದು ಮತದಾನವನ್ನು ಮಾಡ್ತೀವಿ ಅಂತ. ನೋಡುವ, ಇಲ್ಲಿಬ್ಬರು ಸಿಕ್ಕಿದ್ದಾರೆ, ಅವರನ್ನ ಮಾತನಾಡಿಸುವ. ಈ ಒಂದು ಸಮುದಾಯ ಭವನದಲ್ಲಿ ನಾಡಿದ್ದು ಮತದಾನ ನಡೆಯುತ್ತೆ. ಅಮ್ಮ, ಎಂತ ಹೆಸರು?
ಲಲಿತಾ.
ಲಲಿತಾ. ಈಗ ಮತದಾನದ ಒಂದು ಕ್ಷಣ ನಾಡಿದ್ದು ಓಟು ಬಂದಿದೆ, ಏನು ಹೇಳ್ತೀರಿ?
ನಾವು ಬಂದು ಓಟ್ ಹಾಕ್ತೀವಿ,
ಹಾಂ,
ಎಲ್ಲರೂ ಬಂದು ಓಟ್ ಹಾಕ್ತೀವಿ.
ಎಲ್ಲರೂ ಬಂದು ಓಟ್ ಹಾಕ್ತೀರಿ.
ಓಟ್ ಹಾಕ್ತೀವಿ.
ಓಕೆ. ಈಗ ಮತದಾನ, ಈಗ ಓಟು ಎಲ್ಲ ಬಂದಾಗ ನೀವು ಮತದಾನ ಮಾಡಲೇಬೇಕು ಅನ್ನುವಂತಹದ್ದು ಒಂದು ಜಾಗೃತಿ ಎಲ್ಲರಿಗೂ ಮೂಡಿಸ್ತಾ ಇದ್ದಾರೆ. ಈ ಮತದಾನ ಮಾಡಲೇಬೇಕು ಅನ್ನುವಂಥದ್ದು ನೀವು ಎಷ್ಟರ ಮಟ್ಟಿಗೆ ಹೇಳ್ತೀರಿ?
ನೂರಕ್ಕೆ ನೂರು.
ನೂರಕ್ಕೆ ನೂರು ಮತದಾನ ಮಾಡಲೇಬೇಕು.
ಹಾಂ, ಮಾಡಲೇಬೇಕು.
ಅವರಿಗೆ ಹೇಳಿ, ನಾವು ಮತದಾನ ಮಾಡ್ತೇವೆ, ನೀವು ಮಾಡಿ ಅಂತ.
ನಾವು ಮತದಾನ ಮಾಡ್ತೀವಿ, ನೀವು ಮಾಡಿ.
ತಪ್ಪದೆ ಮಾಡಿ.
ಈಗ ಇಲ್ಲಿ ಸಮಸ್ಯೆಗಳೆಂತುಂಟು?
ಸಮಸ್ಯೆ ರೋಡುದು, ಒಂದು ಸೇತುವೆ, ಅದೆಲ್ಲ ಆಗಬೇಕಂತ ನಾವು ಕೇಳ್ತೀವಿ.
ಹಾಂ ಹಾಂ ಆಗಬೇಕು ಅಂತ ಕೇಳ್ತೀರಿ.
ಹ್ಞೂ.
ಸರಿ.
ಹಾಂ,
ಈಗ ಕೊರೋನಾದ ಟೈಮಲ್ಲೂ ಕೂಡ ನಿಮ್ಮದು ಮಾದರಿ ಗ್ರಾಮ, ಇಲ್ಲಿ ಕೊರೋನಾ ಎಂಟ್ರಿ ಆಗಲಿಕ್ಕೆ ಬಿಡಲಿಲ್ಲ ನೀವು, ಮತ್ತು ಬಹಳ ಜಾಗರೂಕರಾಗಿ ಪ್ಲಾಸ್ಟಿಕ್ ಮುಕ್ತ ನಗರ, ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಎಲ್ಲ ಮಾಡಿದ್ದೀರಿ.
ಹೌದೌದು ಹೌದು
ಈಗ ಮತದಾನದಲ್ಲಿಯೂ ಕೂಡ ಶೇಕಡ ನೂರು ದಾಖಲಿಸ್ತೀರಿ ಅನ್ನುವಂಥ ಹೆಗ್ಗಳಿಕೆ ಇದೆ, ಏನು ಹೇಳ್ತೀರಿ?
ಹೌದೌದು. ಅದೇ ಅದೇ ಬಾ ಎಲ್ಲರೂ ಇರೋ ನೂರು ಹನ್ನೊಂದು ಓಟನ್ನು ಹಾಕ್ತೀವಿ ನಾವು, ತಪ್ಪದೆ ಹಾಕ್ತೀವಿ.
ನೂರ ಹನ್ನೊಂದು ಓಟು.
ಹಾಂ, ತ ಮಿಸ್ ಮಾಡದೆ ಹಾಕ್ತೀವಿ.
ಹ್ಞೂ.
ಹ್ಞೂ ಹಾಕ್ತೀವಿ.
ನೂರ ಹನ್ನೊಂದು ಓಟು ಹಾಕ್ತೀರಿ? ಓಕೆ.
ಹಾಂ, ನಮ್ಮ ಮಗಳು ಅಲ್ಲಿ ಪೇಟೆಯಲ್ಲಿದ್ದಾರೆ, ಅವ್ಳನ್ನ ಕರ್ಕೊಂಡು ಬಂದು ಓಟ್ ಹಾಕಿಸ್ತೀವಿ.
ಈಗ ಪೇಟೆಯಲ್ಲಿದ್ದಾರೆ ಅವರು?
ಹಾಂ, ಹೌದೌದು, ಇಲ್ಲಿ ಉಜಿರೆಯಲ್ಲಿ.
ಎಲ್ಲಿ ಪೇಟೆ? ಉಜಿರೆ. ನಿಮ್ಮ ಹೆಸರೆಂತ?
ನಾಗರಾಜ್ ಅಂತ.
ಹಾಂ, ಈಗ ನೀವು ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು?
ನಾಗರಾಜ್. ನಾ ಬಂದು ಮೂವತ್ತು ವರ್ಷ ಆಯಿತು. ಮೂವತ್ತು ವರ್ಷ.
ಮೂವತ್ತು ವರ್ಷ ಆಯಿತು. ಹೇಗಿದೆ ವಾತಾವರಣ?
ಹಾಂ, ತೊಂದರೆ ಇಲ್ಲ, ಇಲ್ಲಿ ಒಳ್ಳೆಯದಿದೆ. ಏನು ಆರಾಮ ಜೀವನ, ಏನು ತೊಂದರೆ ಇಲ್ಲ.
ಹಾಂ
ಆರಾಮಾಗಿ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀವಿ.
ಪೇಟೆಗೆ ಹೋಗಿ ಬರಲಿಕ್ಕೆ ಸ್ವಲ್ಪ ಕಷ್ಟ.
ಹಾಂ,
ಪೇಟೆಗೆ ಹೋಗಿ ಬರಲಿಕ್ಕೆ ಕಷ್ಟ.
ಪೇಟೆಗೆ ಹೋಗಿ ಬರ್ಲಿಕ್ಕೆ ಅಷ್ಟೇ ಸ್ವಲ್ಪ ಅಲ್ಲ?
ಆನೆದು ಇದು ಎಲ್ಲ ಉಂಟು.
ಓಕೆ.
ಹ್ಞೂ.
ಇಲ್ಲಿ ಬಹಳ ವಿಶೇಷವಾಗಿ ಈ ಹಿಂದೆ ಒಮ್ಮೆ ಡಿ ಸಿ ಬಂದಿದ್ರು. ಡಿ ಸಿ ಬಂದು ಕುಳಿತಂತ ಸ್ಥಳವನ್ನು ಡಿ ಸಿ ಕಟ್ಟೆ ಅಂತ ಕರೀತಾರೆ. ಆ ಡಿ ಸಿ ಕಟ್ಟೆಯ ದೃಶ್ಯವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ, ಯಾವ ರೀತಿಯಾಗಿ ಡಿ ಸಿ ಕಟ್ಟೆ ಇದೆ ಅಂತ. ಇಲ್ಲಿ ಡಿ ಸಿ ಕಟ್ಟೆಯಲ್ಲಿ ಒಂದಷ್ಟು ಕಾರ್ಯಕ್ರಮಗಳಾಗುತ್ತೆ. ಇಲ್ಲಿಗೆ ಚುನಾವಣಾ ಅಧಿಕಾರಿಗಳು ಬರ್ತಾರೆ. ಅಧಿಕಾರಿಗಳು ಬಂದಂಥ ಸಂದರ್ಭದಲ್ಲಿ ಡಿ ಸಿ ಕಟ್ಟೆಯನ್ನು ಬಹಳ ವಿಶೇಷವಾಗಿ ಅಲಂಕಾರ ಮಾಡ್ತಾರೆ. ಈ ಡಿ ಸಿ ಕಟ್ಟೆಯ ದೃಶ್ಯವನ್ನು ತಾವೀಗ ನೋಡ್ತಾ ಇರುವಂಥದ್ದು. ಆ ಜೊತೆಗೆ ಡಿ ಸಿ ಕಟ್ಟೆಯ ವಿಶೇಷತೆ, ಡಿ ಸಿ ಬರಬೇಕು ಅನ್ನುವಂಥ ಆಗ್ರಹ ಇಲ್ಲಿನವ್ರದ್ದಿದೆ. ಮುಂದೊಂದು ದಿನ ಇದನ್ನ, ಈ ವಿಡಿಯೋವನ್ನ ಡಿ ಸಿ ಕೂಡ ನೋಡ್ತಾರೆ ಅನ್ನುವಂಥ ನಂಬಿಕೆಯೊಂದಿಗೆ ಡಿ ಸಿ ಆದಷ್ಟು ಬೇಗ ಇಲ್ಲಿಗೆ ಬರಬೇಕು, ಈ ಬಾಂಜಾರುಮಲೆಗೆ ಬರಬೇಕು, ಇಲ್ಲಿಯ ಜನರ ಒಂದಷ್ಟು ಅಹವಾಲುಗಳನ್ನು ಸ್ವೀಕರಿಸಬೇಕು ಮತ್ತು ಅವರನ್ನ ಮಾತನಾಡಿಸಬೇಕು ಅನ್ನುವಂಥದ್ದು. ಅದರ ಜೊತೆಗೆ ಬಹಳಷ್ಟು ಜನರನ್ನ ಮಾತನಾಡಿಸೋಕೆ ಇದೆ. ಇಲ್ಲಿಯ ಮತದಾರರು ಏನು ಹೇಳ್ತಾರೆ ಕೇಳುವ. ಬೆಳ್ತಂಗಡಿ ತಾಲೂಕಿನ ಮಾದರಿ ಮತಗಟ್ಟೆ ಮಾತ್ರ ಅಲ್ಲ, ಬೆಳ್ತಂಗಡಿ ತಾಲೂಕಿನ ಮಾದರಿ ಮತದಾರರು ಇರುವಂತಹ ಕ್ಷೇತ್ರ. ಪ್ರಮುಖವಾಗಿ ಮತಗಟ್ಟೆ ಹೇಗಿದೆ ಮತ್ತು ಇಲ್ಲಿಯ ಪರಿಸರ ಹೇಗಿದೆ ಅನ್ನುವಂಥದ್ದನ್ನು ಬಹಳಷ್ಟು ಬಾರಿ ನಾವು ವರದಿಯನ್ನು ಮಾಡಿದ್ವಿ. ಇವತ್ತು ಈಗ ಇಲ್ಲಿಗೆ ಭಾರತ ಚುನಾವಣಾ ಆಯೋಗ, ಎಲೆಕ್ಷನ್ ಕಮಿಷನ್, ದಕ್ಷಿಣ ಕನ್ನಡ ಜಿಲ್ಲೆ ಸ್ವೀಪ್ ಕಮಿಟಿ ಮತ್ತು ಇಲ್ಲಿಯ ತಾಲೂಕಿನಿಂದ ಇ ಒ ಸೇರಿದಂತೆ ಎಲ್ಲರೂ ಕೂಡ ಬಂದಿದ್ದಾರೆ. ಬಂದು ಒಂದು ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಮತದಾರರು ಇಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಜೊತೆಗೆ ಒಂದಷ್ಟು ಕೆಲಸ ಕಾರ್ಯಗಳಿಗೆ ಇಲ್ಲಿ ಸ್ಥಳೀಯವಾಗಿ ಕೆಲವೊಂದು ಸಮಸ್ಯೆಗಳಾದಾಗ ಅವರೇ ಹೋಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಆ ಕೆಲಸ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಅವರು ಈ ಮತದಾನದ ಬಗ್ಗೆ ಬಹಳ ಹೆಚ್ಚಿನ ಅರಿವನ್ನು ಹೊಂದಿದ್ದಾರೆ. ಅವ್ರ ಹತ್ರ ಮಾತನಾಡಿಸಬೇಕು. ನಮಸ್ತೆ, ಏನು ಹೆಸರು?
ನಮಸ್ತೆ ಸರ್. ಶಶಿಧರ್ A B.
ಎಂತ ಮಾಡ್ತಿದ್ದೀರಿ?
ನಾನು ಅಗ್ರಿಕಲ್ಚರ್. ಹಾಂ,
ಅಗ್ರಿಕಲ್ಚರ್. ಎಂತೆಲ್ಲ ಉಂಟು?
ನಾನು ಇದು ಅಡಿಕೆ ಇದೆ, ತೆಂಗು ಇದೆ, ಗೇರು ಇದೆ, ಒಂಚೂರು ರಬ್ಬರ್ ಇದೆ, ಎಲ್ಲ ಕೆಲಸ ಮಾಡ್ತೇವೆ.
ಹ್ಞೂ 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 ಕೆಲಸ ಮಾಡ್ತಿದ್ದೆ. ರೇಟ್ ಉಂಟಾ? ಒಳ್ಳೆಯದು, ಒಳ್ಳೆ ರೇಟ್ ಉಂಟು.
ಇದೆ, ಪರವಾಗಿಲ್ಲ.
ಹಾಂ,
ಆಗಿನ ಇದಕ್ಕಿಂತ ಈಗ ರೇಟ್ ಇದೆ ಇದೆ.
ರೇಟ್ ಇದೆ. ಈಗ ಓಟು ಬಂತಲ್ಲ, ಎಲೆಕ್ಷನ್ ಬಂತು. ಎಲೆಕ್ಷನ್ ಈಗ ನಿಮ್ಮಲ್ಲಿ ಮಾತ್ರ ಒಂದು ನೂರು ಪರ್ಸೆಂಟ್ ಆಗುದು. ಎಲ್ಲರೂ ಕೂಡ ಮತದಾನದ ಬಗ್ಗೆ ಜಾಗೃತಿ ಹೊಂದಿದವರು ಇರುವುದು ಬಾಂಜಾರುಮಲೆಯಲ್ಲಿ ಅಂತ. ಹೇಗೆ ರೆಡಿ ಆಗಿದ್ದೀರಿ?
ನಾವು ಫುಲ್ಲು ಹಂಡ್ರೆಡ್ ಹಂಡ್ರೆಡು ಮಾಡಲೇಬೇಕಂತಿದ್ದೇವೆ.
ಹ್ಞೂ ಫುಲ್ ಅಂದರೆ ಎಲ್ಲರೂ ಹಾಕುದೇ ಅಂತ?
ಹಾಂ, ಹಾಕುದೆ.
ಹಾಂ, ಓಕೆ ಸರ್.
ಹಾಗೆಯೇ ನಾವು ಅಷ್ಟೇ ಹೇಳೋದು, ಎಲ್ಲರೂ ಮತವನ್ನು ತಪ್ಪದೇ ಹಾಕ್ತೇವೆ.
ಹಾಂ, ತಪ್ಪದೇ ಮತ ಹಾಕ್ತೀರಿ.
ಹಬ್ಬ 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 ರೀತಿಯಲ್ಲಿ ಮಾಡ್ತೇವೆ ಇಲ್ಲಿ ಎಲ್ಲರೂ.
ಹಬ್ಬ, ಮತದಾನದ ಹಬ್ಬ.
ಹಬ್ಬ ಹಬ್ಬ
ಹ್ಞೂ ಈಗ ಹಬ್ಬಕ್ಕೆ ಎಂತಾದರೂ ವಿಶೇಷ ಉಂಟಾ?
ಅಷ್ಟೇ. ಹಬ್ಬಕ್ಕೆ ವಿಶೇಷ ಅಂದರೆ ಬಂದವರಿಗೆ ಊಟ ಹಾಕ್ತೀವಿ.
ಊಟ ಇದೆ ಸರ್,
ಎಂತ ಊಟದಲ್ಲಿ ಎಂತ ಇರ್ತದೆ? ನಾವು ಬರ್ಬೇಕಾ ಬೇಡ ಅಂತ ಯೋಚನೆ ಮಾಡಿ.
ಊಟ ತರ ತರಕಾರಿನೂ ಇದೆ, ಮೀನು ಮಾಂಸ ಇದೆ, ಅದೆಲ್ಲ ಮಾಡ್ತೀವಿ.
ಹಾಂ ಹಾಂ ಹಾಗಾದರೆ ಬರುದೇ.
ಬನ್ನಿ ಬನ್ನಿ ಬನ್ನಿ.
ಕಾಫಿ ಟೀ ಎಲ್ಲ ಇದೆ.
ಹಾಂ
ಕಾಫಿ ಟೀ ಹತ್ತು ಗಂಟೆಗೆ ಟ ಕಾಫಿ ಟೀ ಇದೆ.
ಬೆಳಗ್ಗೆ ನಾಷ್ಟ, ಮತ್ತು ಮಧ್ಯಾಹ್ನ ಊಟ, ಸಾಯಂಕಾಲ ಒಂದು ಚಹಾದ ವ್ಯವಸ್ಥೆ ಇದೆ.
ಹ್ಞೂ ಹ್ಞೂ ಊಟ ನಾನ್ ವೆಜ್ ಎಲ್ಲ ಉಂಟಲ್ಲ?
ಎಲ್ಲ ಉಂಟು.
ಎಲ್ಲ ಉಂಟು, ಎಲ್ಲ ಉಂಟು.
ಅದು ನಮ್ಮದು ವೈಯಕ್ತಿಕ,
ಹ್ಞೂ
ಹಾಂ
ನಮ್ದು ಅದು ಯಾವ ಪಾರ್ಟಿ ಫಂಡ್ ಅಲ್ಲ, ನಮ್ಮದೇ.
ಹಾಂ ವೈಯಕ್ತಿಕವಾಗಿ.
ವೈಯಕ್ತಿಕ ಬಂದವರಿಗೆಲ್ಲ ಊಟ ಹಾಕ್ತೇವೆ.
ಓಕೆ, ನಿಮ್ಮ ಲೆಕ್ಕದಲ್ಲಿ ಕೋಳಿ, ನಿಮ್ಮ ಲೆಕ್ಕದಲ್ಲಿ ಮೀನಾ?
ಹಾಂ, ಹಾಗೆ ಮಾಡುವ.
ಸಂದೀಪ್, ನಿಮ್ಮ ಲೆಕ್ಕದಲ್ಲಿ
ನಮ್ಮದೇನು ಓಟು ಓಟು ಮಾಡ್ತೀವಿ ಸರ್. ಎಲ್ಲ ಮನೆ ಮನೆಗೆ ಹೋಗಿ ಹೇಳ್ತೇವೆ ಓಟು ಮಾಡಬೇಕು ಅಂತ.
ಓಟು? ಹಾಂ ಹಾಂ
ಎಲ್ಲ ಕರ್ಕೊಂಬಂದು ಹೊರ್ಗಡೆ ಇದ್ದವರು ಇದ್ದವರನ್ನೆಲ್ಲ ಕರ್ಕೊಂಡು ಬಂದು ಓಟು ಮಾಡ್ತೇವೆ ಸರ್.
ಹೊರಗಡೆ ಇದ್ದವ್ರನ್ನೆಲ್ಲ ಕರ್ಕೊಂಡು ಬಂದು ಓಟ್ ಮಾಡ್ತೀರಿ.
ಎಲ್ಲ ಕರ್ಕೊಂಡು ಓಟು ಮಾಡ್ತೇವೆ. ಓಟು
ಓಕೆ, ಅದೊಂದು ಹಬ್ಬ ಅಂತ ಹೇಳಿದರು.
ಹೌದೌದು ಸರ್, ನಮ್ಮೂರಿನಲ್ಲಿ ಅದೊಂದು ಹಬ್ಬ.
ಹ್ಞೂ
ಬೆಳಗ್ಗಿಂದ ಸಂಜೆ ತನಕ ಊರವರೆಲ್ಲ ಅಲ್ಲೇ ಇರ್ತಾರೆ ಮತಗಟ್ಟೆಯಲ್ಲಿ ಇದ್ದು ಓಟ್ ಹಾಕಿ ಎಲ್ಲ ಕೆಲಸನೂ ಮಾಡ್ತೇವೆ ಸರ್.
ಹ್ಞೂ ಓಕೆ, ಪಕ್ಷ ಇಂಪಾರ್ಟೆಂಟ್ ಅಲ್ಲ, ಮತದಾನ ಇಂಪಾರ್ಟೆಂಟ್.
ಮತದಾನ ಇಂಪಾರ್ಟೆಂಟ್.
ಅಧಿಕಾರಿಗಳಿದ್ದಾರೆ, ಅದ್ರ ಜೊತೆಗೆ. ನಮಸ್ಕಾರ, ಏನು ಹೆಸರು?
ನಮಸ್ತೆ, ಯೋಗೀಶ್ ಅಂತ.
ಹಾಂ, ಈಗ ಓಟು ಬಂತು, ಹೇಗೆ ರೆಡಿಯಾಗಿದ್ರಿ?
ಹ್ಞೂ, ನಾವು ಎಲ್ಲ ಸರಿ ರೆಡಿಯಾಗಿದ್ದೇವೆ. ದೂರದಲ್ಲಿ ಕೆಲವರು ಇದ್ದಾರೆ, ಅವರನ್ನು ಕರ್ಕೊಂಡು ಬರಬೇಕಂತಿದ್ದೇವೆ.
ಹ್ಞೂ
ಮೂಡಿಗೆರೆಯಿಂದ ಒಂದು ಬಾಣಂತಿ ಅಲ್ಲಿದ್ದಾರೆ, ಅವರನ್ನು ಕರ್ಕೊಂಡು ಬರೋದಂತ ನಿನ್ನೆ ಹೋಗಿ ಹೇಳಿದ್ದೇವೆ.
ಹ್ಞೂ ಹ್ಞೂ
ಮತ್ತು ನಮ್ಮನ್ನು ಸ್ವಲ್ಪ ಗಮನಿಸಬೇಕಲ್ಲ ಇವರು ಅಧಿಕಾರಿಗಳು ಮತ್ತು ಈ ಓಟಿಗೆ ನಿಂತವರೆಲ್ಲ, ನಮ್ಮ ಊರಿನ ಬಗ್ಗೆ ಎಲ್ಲ ಸ್ವಲ್ಪ ಗಮನಿಸಿದರೆ ಒಳ್ಳೆಯದು.
ಹ್ಞೂ ಹ್ಞೂ ನೋಡಬೇಕು ಅಂತ.
ನೋಡಬೇಕಿತ್ತು, ನಮಗೆ ತುಂಬ ಕೆಲಸ ಆಗಲಿಕ್ಕುಂಟು.
ಹ್ಞೂ
ನಾವು ಕೇಳ್ತಾ ಇದ್ದೇವೆ, ಅವ್ರೇನು ಮಾಡಿಕೊಡ್ತಿಲ್ಲ.
ಓಕೆ, ಈಗ ಮತ ಹಾಕ್ಲಿಕ್ಕೆ, ಮತ ಕೇಳಲಿಕ್ಕೆ ಬರ್ತಾರಲ್ಲ, ಆವಾಗ ಹೇಳಬೇಕಲ್ಲ.
ಅದನ್ನು ಸ್ವಲ್ಪ ಗಮನಿಸಿ. ಹ್ಞೂ, ಹೌದೌದು, ನಾವು ಹೇಳ್ತೇವೆ ಅವ್ರಿಗೆ. ಇಷ್ಟು ವರ್ಷದಿಂದ ನಾವು ಹೇಳ್ತಾನೆ ಬಂದಿದ್ದೇವೆ, ಮಾಡೋದೇನಿಲ್ಲ, ಕೆಲಸ ಏನು ಮಾಡಿಕೊಟ್ಟಿಲ್ಲ.
ಹ್ಞೂ ಹ್ಞೂ
ನಮಗೆ ರೋಡಿನ ಕೆಲಸ ಆಗಲಿಕ್ಕುಂಟು, ಮತ್ತು ಎರಡು ಸೇತುವೆ ಆಗಬೇಕಿತ್ತು, ಅದು ಯಾವುದು ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ಆದರೂ ನಾವು ಈ ಸಲ ವೋಟ್ ಹಾಕೋದನ್ನು ಹಾಕ್ತೇವೆ.
ಮತದಾನ ಮಾಡ್ತೀರಿ?
ಹೌದು, ಮಾಡ್ತೇವೆ.
ಹ್ಞೂ
ಅದೇ ಸೇಮ್ ಸೇಮ್ ಅವರು ಹೇಳಿದ್ದು.
ಸೇಮಾ?
ಹಾಂ,
ಸೇಮ್ ಅಂತೇಳಿ
ನಾವು ಅವರೊಟ್ಟಿಗೆ ಎಲ್ಲ ಕೆಲಸಕ್ಕೆ ನಾವು ಸಪೋರ್ಟ್ ಮಾಡ್ತೇವೆ.
ಎಲ್ಲ ಕೆಲಸ ಸಪೋರ್ಟ್ ಮಾಡ್ತೀರಿ.
ಹ್ಞೂ.
ಮನೋಜ್.
ಮನೋಜ್, ಮನೋಜ್ ಎಂಚುಂಡು?
ಮಲ್ಲೆಜ್ಜಿ ಓಟು ಮಾತೆರ್ಲ ಪಾಡುವೆರ್. ಬೊಕ ಎಂಕ್ಲೆ ಓಟು ಪಾಡ್ಂಡ ಐಕ್ ತಕ್ಕನೆ ಬೇಲೆ ಮಂತ್ ಕೊರೊಡು ಪೂರ.
ಹ್ಞೂ
ಎಂಕ್ಲೆ ಇತ್ತೆ ತೂವೊಂದುಲ್ಲರತ ಉಂದು ಕರೆಂಟ್ ದ ಬೇಲೆ ಪೂರ ಮಂತೊಂದುಲ್ಲ ಕಷ್ಟಡ್.
ಹ್ಞೂ ಹ್ಞೂ
ಐಕ್ ಪೂರ ಸುಲಭ ಆಪಿಲಕ ನಿಕುಲು ಮಂತ್ ಕೊರೊಡು.
ಆಗ್ಲೇ ಪನ್ಲೆ ಸರಿ, ಪನ್ಲೆ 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 ಅಧಿಕಾರಿ ಆತೆ ಓಟು ಗುಂತುನಕ್ಲೆ ಕಥ ಪನ್ಲೆ.
ಆ ಅಧಿಕಾರಿನಕ್ಲೆ ಎಂಕ್ಲೆ ಇತ್ತೆ ಓಟು ಪಾಡ್ ಆ ಓಟು ಉಂತುನಕ್ಲೆ ಓಟು ಪಾಡುವ ಆಂಡ ನಿಕ್ಲು ಈ ಕರೆಂಟ್ ದ ಬೇಲೆನ್ ಎಡ್ಡೆಡ್ ಮಂತ್ ಕೊರೊಡು.
ಹಾಂ,
ಮಾತ ಬೇಲೆಲ್ಲ
ಹಾ ಮಾತ ಬೇಲೆಲ ರೋಡ್ ದ ಬೊಕ ಕರೆಂಟ್ ದ ಪೂರ.
ಕೇಳಲಿ ಕೇಳಿ ಕೇಳಿ ಮತದಾನಕ್ಕೆ ನಿಲ್ಲುವವರು, ಓಟಿಗೆ ನಿಲ್ಲುವವರು ಕೇಳ್ಬೇಕು.
ಹೌದೌದು.
ನಮಸ್ಕಾರ.
ನಮಸ್ತೆ.
ಹಾಂ, ಹೇಳಿ.
ಚಂದ ಓಟು ಮಾಡ್ತೇವೆ ಎಲ್ಲರೂ ಸೇರಿ, ಎಲ್ಲರನ್ನು ಸೇರಿಸ್ತೇವೆ.
ಹಾಂ ಹಾಂ
ಮತ್ತು ಚಪ್ಪರ ಎಲ್ಲ ಹಾಕಿ ಚಂದ ಮಾಡ್ತೇವೆ.
ಚಪ್ಪಲೆಲ್ಲ ಹಾಕ್ಲಿಕ್ಕೆ ಉಂಟಾ? ಹೇಗೆ
ಹಾಕ್ತೇವೆ,
ಮಾಡಬೇಕು, ಈ ಸಲ
ಹೇಗೆ ಪ್ಲ್ಯಾನ್ ಹೇಗೆ
ಈ ಸಲ ಮಾಡಬೇಕಂತ ಉಂಟು.
ಮಾಡಬೇಕಂತ.
ಹೇಗೆ?
ಇದು ಚಂದ ಕಾಣಬೇಕು ಹಾಗೆ.
ಹಾಂ, ಹೇಗೆ ಸರ್, ಹೇಗೆ ಎಂಥದ್ದೆಲ್ಲ ಮಾಡ್ತೀವಿ ಚಪ್ಪಲಿ?
ಅದು ಈ ಸಲ ಹಂಡ್ರೆಡ್ ಪರ್ಸೆಂಟ್ ವೋಟ್ ಆಗ್ತದೆ ಆಗ್ತದೆ ನಮ್ಮ ಊರಿನಲ್ಲಿ ಅಂತ ಎಲ್ಲ ಹೇಳ್ತಿದ್ದಾರೆ.
ಹ್ಞೂ
ಅದಕ್ಕೋಸ್ಕರ ಸ್ವಲ್ಪ ಬೇರೆ ರೀತಿಯಲ್ಲಿ ಸ್ವಲ್ಪ ಚಂದ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೇವೆ.
ಗೌಜಿ ಗೌಜಿ ಬಾಂಜಾರ್ ಮಲೆಯಲ್ಲಿ ಗೌಜಿ.
ಹೌದೌದು, ಹಾಂ, ಮಾಡಬೇಕು ಅಂತಿದ್ದೇವೆ.
ಸರಿ ಹೇಳಿ.
ನನ್ನ ಹೆಸರು ಗಣೇಶ ಅಂತ.
ಹಾಂ
ಮತ್ತು ಚುನಾವಣೆ ನಮ್ಮ ಜನ್ಮಸಿದ್ಧ ಹಕ್ಕು, ಹಾಕ್ಲೇಬೇಕು, ಯಾರಿಗೆ ಅಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೂಡ ಅವರು ಮತದಾನಕ್ಕೆ ನಿಲ್ಲುವವರು ಇಷ್ಟ ತನಕ ಯಾರು ಚುನಾವಣೆಗೆ ಪ್ರಚಾರಕ್ಕಂತ ಬಂದಿಲ್ಲ, ಇಲ್ಲ.
ಏನು ಬರಲಿಲ್ಲ. ಹ್ಮ್ ಅಧಿಕಾರಿಗಳು ಬಂದಿದ್ದಾರೆ ನಿಮ್ಮನ್ನು ಜಾಗೃತಿ ಮೂಡಿಸ್ಲಿಕ್ಕೆ.
ಆದರೂ ಅಧಿಕಾರಿ ವರ್ಗರು ಜಾಗೃತಿ ಮೂಡಿಸಿದರೆ ಯಾರು ಈಗ ಒಂದು ಐದಾರು ಸಲ ಬಂದು ನಮಗೆ ಮತದಾನ ಮಾಡಬೇಕು, ಮತದಾನ ಹೀಗಿರಬೇಕು, ನೀವು ಕಡ್ಡಾಯವಾಗಿ ನೂರ ಹನ್ನೆರಡು ಮತವನ್ನು ಚಲಾಯಿಸಲೇಬೇಕು, ನಿಮ್ಮ ಊರಿಗೆ ಬೇಕಾದ ಸಂಸದರನ್ನು ಯಾರು ಬೇಕಾದರೂ ನೂರ ಹನ್ನೆರಡು ಜನಕ್ಕೆ ಹಾಕಿದರೆ ಅವರನ್ನು ಬೇಕಾದವರನ್ನು ಇಲ್ಲಿಗೆ ಕರ್ಕೊಂಡು ಬಂದು ಊರಿನ ನಿಮ್ಮ ಅಭಿವೃದ್ಧಿಗೋಸ್ಕರ ನೀವು ನಾವು ಮಾಡಲೇ ಮಾಡ್ತೇವೆ ಅಂತ ಹೇಳಿ ಮೊನ್ನೆ ಭರವಸೆ ಕೊಟ್ಟರು. ಮತ್ತು ನಾವು ಪ್ರಕೃತಿ ಮಡಿಲಲ್ಲಿರುವವರು, ನಾವು ಈ ಪ್ರದೇಶಕ್ಕೆ ಹೊಂದಿಕೊಂಡಿರುವವರು, ಹೊಂದಿಕೊಂಡಾಗಿ ಇರುವಂಥವರೇ ಆಗಬೇಕು.
ಹ್ಮ್
ಒಂದು ಚಪ್ಪರದ ವ್ಯವಸ್ಥೆ ಮತ್ತು ನಮಗೆ ಬೇಕಾದ ಈ ಮದುವೆಯದ್ದೊಂದು ಕಾರ್ಯಕ್ರಮ ಹೇಗೆ ನಡೆಸ್ತೇವೆ ಆ ಥರ ಒಂದು ಈ ಚುನಾವಣೆಯನ್ನು ಮಾಡ್ತೇವೆ ಅಂತ ನಮ್ಮ ಭರವಸೆ.
ಹ್ಮ್ ಹ್ಮ್ ಸಾಂಪ್ರದಾಯಿಕವಾಗಿ ಈಗ ಸಾಂಪ್ರದಾಯಿಕವಾಗಿ ಅಂತ ಹೇಳಿದ್ರೆ ಹೇಗೆ ಪ್ಲಾನ್ ಹೇಗೆ?
ಸಾಂಪ್ರದಾಯಿಕವಾಗಿ ಮಾಡಬೇಕು. ನಾವು ಚಪ್ಪರ ಹಾಕ್ತೇವೆ, ತೋರಣ ಮಾಡ್ತೇವೆ, ತೋರಣ ಈ ದೇವಸ್ಥಾನಕ್ಕೆಲ್ಲ ಹಾಕ್ತೇವೆ.
ಹ್ಮ್ ಹ್ಮ್
ಅದೇ ಕ್ರಮದಲ್ಲಿ ನಾವು ಮಾಡ್ತೇವೆ ಅಂತ ನಿರ್ಧರಿಸಿದ್ದೇವೆ ಈಗ.
ಓಕೆ,
ಹಾಂ,
ನಮಸ್ತೆ, ನವೀನ್ ಅಂತ.
ನಮಸ್ತೆ. ಎಂತ ಹೆಸರು? ನವೀನ್ ಅಂತ. ಮತ್ತೆ ಎಂತ ಮಾಡೋದು?
ಹೌದೌದು, ನಾವು ಈಗ ಮನೆಯಲ್ಲಿದ್ದೇವೆ ಅಗ್ರಿಕಲ್ಚರ್ ಮಾಡಿಕೊಂಡು.
ಹಾಂ, ಹೇಗೆ ಓಟಿಗೆ ಹೇಗೆ ರೆಡಿ ಆಗಿದ್ರಿ?
ಓಟಿಗೆ ಎಂತ, ಈ ಸಲ ಓಟು ಎಲ್ಲರೂ ಮಾಡಬೇಕಂತ ಡಿಸೈಡ್ ಮಾಡಿದ್ದೇವೆ.
ಹ್ಞೂ
ಈ ಸಲ ಖಂಡಿತವಾಗಿ ನೂರ ಹನ್ನೆರಡು ಮತವನ್ನು ಚಲಾಯಿಸಿ ಇಡೀ ದೇಶದಲ್ಲಿ ನಮ್ಮ ಬೂತನ್ನೊಂದು ಎಲ್ರಿಗೂ ತಿಳಿಸುವ ಹಾಗೆ ಮಾಡಬೇಕಂತ ನಾವು ನಿರ್ಧಾರ ಮಾಡಿದ್ದೇವೆ ಈಗ.
ಹ್ಞೂ ಓಕೆ ಸರ್, ತಾವು?
ಹಾಂ, ಅದು ಓಟು ಇದು ಒಂದು ಓಟು ತಪ್ಪದೆ ಎಲ್ಲ ಇದು ಹಾಕ್ತೀವಿ.
ಹಾಂ, ಎಲ್ಲರೂ ಹಾಕ್ತೀರಿ.
ಹ್ಞೂ, ಆಯ್ತು ಆಯ್ತು.
ಹಾಂ, ಈಗ ನಿಮ್ಮಲ್ಲಿ ಎಲ್ಲ ಓಟ್ ಹಾಕ್ಲಿಕ್ಕೆಲ್ಲ ಒಗ್ಗಟ್ಟಿದ್ದೀರಿ, ಸ್ನೇಹ ಇದೆ, ಪ್ರೀತಿ ಇದೆ, ಪಕ್ಷ ಗಿಕ್ಷ ಏನಿಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ. ಏನಿಲ್ಲ ಇಲ್ಲ, ಓಟ್ ಹಾಕ್ತೀವಿ.
ಹಾಂ,
ಯಾವುದೊಂದು ಓಟ್ ಹಾಕ್ತೀವಿ, ಓಟ್ ಹಾಕ್ತೀವಿ.
ಓಟ್ ಹಾಕ್ತೀರಿ. ಓಕೆ, ನಿಮ್ಮಲ್ಲಿ ಎಲ್ಲರೂ ಒಟ್ಟಾಗಿ ಓಟ್ ಹಾಕುದು, ಪಕ್ಷ ಗಿಕ್ಷ ಏನಿಲ್ಲಲ್ಲ, ಎಲ್ಲ ಗಮ್ಮತ್ತು.
ಬಂದಿಲ್ಲ ಪಕ್ಷದವರು, ಏನು ಇಲ್ಲಿ ಪಕ್ಷದವರು ಬಂದಿಲ್ಲ.
ಹಾಂ ಹಾಂ,
ಇನ್ನು ಕೆಲವರು ಅವರು ಅವರಿಗೆ ಬಿಟ್ಟ ವಿಷಯ.
ಯಾರು ಬಂದು ಯಾರು ಜಾಸ್ತಿ ಭರವಸೆ ಕೊಡ್ತಾರೆ ಅವರಿಗೆ.
ಮತ ಯಾರಿಗೆ ಬೇಕಾದ್ರೆ ಹಾಕಿ, ಮತದಾನ ಮಾಡಿ.
ಆಗ್ತೇವೆ, ಅಭಿವೃದ್ಧಿ ಆಗಬೇಕು.
ನಾವು ವರ್ಷ ವರ್ಷನೂ ಅಷ್ಟೇ ಭರವಸೆ ಕೊಟ್ಟವರಿಗೆ ಓಟ್ ಹಾಕ್ತೇವೆ,
ನಾವು
ಆಯ್ತಾ?
ಭರವಸೆ ಕೊಟ್ಟವರಿಗೆ ಓಟ್ ಹಾಕ್ತೇವೆ.
ಹ್ಮ್
ಮತ್ತು ಅದನ್ನು ನಮ್ಮಲ್ಲಿ ಈಡೇರಿಸೋರು ಯಾರಿಲ್ಲ. ಅದೇ ನಮ್ಮ ಒಂದು ಈ ಸಲ ಆದರೂ ಅದೊಂದು ಈಡೇರಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ನಾವು ಓಟ್ ಹಾಕ್ತಾಯಿದ್ದೇವೆ.
ಸ್ವಲ್ಪ ಈ ಸಲನಾದರೂ ನಮಗೆ ಈಡೇ ಈಡೇರಿಸ್ತದೆ ಅಂತ ನಾವು ಲೆಕ್ಕ ಹಾಕಿದ್ದೇವೆ.
ಓಕೆ,
ಅದೇ ರೀತಿ ನಮ್ಮ ಊರಿಗೆ ಇಷ್ಟು ಇನ್ನು ಐದಾರು ಏಳು ವರ್ಷದ ಮುಂಚೆ ಡಿ ಸಿ ಅವರು ಬಂದಿದ್ದರು, ಅದರ ಮೇಲೆ ಬರಲಿಲ್ಲ. ಈ ಸಲ ಆದರೂ ಚುನಾವಣೆಗಿಂತ ಮೊದಲು ನಮ್ಮಲ್ಲಿಗೆ ಡಿ ಸಿ ಬರಬೇಕು ಅಂತ ನಾವು ಕೇಳ್ಕೊಳ್ತಿದ್ದೇವೆ.
ಚುನಾವಣೆಗಿಂತ ಮೊದಲು ಅಥವಾ ಚುನಾವಣೆ ನಂತರವಾ?
ಮೊದಲು ಮೊದಲೇ ಬರಬೇಕು ನಮಗೆ.
ಓಕೆ ಓಕೆ, ಅಂಥದ್ದೊಂದು ಬೇಡಿಕೆ ಇದೆ ನಿಮ್ಮ.
ಹೌದು, ಬೇಡಿಕೆ ಇದೆ.
ಓಕೆ,
ಹೌದು, ಬೇಡಿಕೆ ನಮ್ಮಲ್ಲಿ ಉಂಟು, ಬರ್ತಾರಂತ ನಂಬಿಕೆನೂ ಉಂಟು, ನಂಬಿಕೆ ಉಂಟು.
ಬರ್ತಾರೆ ಅಂತ ನಂಬಿಕೆ. ಓಕೆ, ಈ ಬಗ್ಗೆ ಒಂದು ವಿಶೇಷವಾದಂತಹ ಒಂದು ಜಾಗೃತಿ ಕಾರ್ಯಕ್ರಮಗಳಾಗ್ತಾ ಇದ್ದಾವೆ. ಇಲ್ಲಿ ನೋಡ್ಬೋದು, ಭಾರತ ಚುನಾವಣಾ ಆಯೋಗ, ಎಲೆಕ್ಷನ್ ಕಮಿಷನ್, ದಕ್ಷಿಣ ಕನ್ನಡ ಜಿಲ್ಲೆ ಸ್ವೀಪ್ ಸಮಿತಿ, ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಮತದಾನಕ್ಕಿಂತ ಇನ್ನೊಂದಿಲ್ಲ, ನಾನು ಖಚಿತವಾಗಿ ಮತದಾನ ಮಾಡುವೆ. ಈ ಒಂದು ಜಾಗೃತಿ ಕಾರ್ಯಕ್ರಮ ಇದೆ. ಇವು ನಮ್ಮ ಜೊತೆಗಿದ್ದಾರೆ. ಸರ್, ಬಾಂಜಾರುಮಲೆ ನಿಮ್ಮ ಊರು ಬಹಳ ದೂರ, ಬಾ ಬೆಳ್ತಂಗಡಿಗೆ ಬಂದ್ರಿ, ಬಾಂಜಾರುಮಲೆಗೆ ಬಂದ್ರಿ. ಬಾಂಜಾರುಮಲೆ ನೋಡಿದಾಗ ನಿಮ್ಗೆ ಏನು ಅನಿಸ್ತದೆ?
ನಮಗೆ ಒಳ್ಳೆಯ ಇಲ್ಲಿ ವಾತಾವರಣದಲ್ಲಿ ಸಂತೋಷ ಅನ್ನಿಸ್ತು.
ಹ್ಞೂ
ಇವರೆಲ್ಲರೂ ನಮಗೆ ಎಲ್ಲ ಜೊತೆಗೂಡಿ ಎಲ್ಲ ಮತದಾನ ಹಾಕಿಸ್ತೇವೆ, ನೂರಕ್ಕೆ ನೂರು ಪ್ರತಿಶತ ಮಾಡ್ತಾ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅವರ ಮೇಲೆ ನಾವು ನಂಬಿಕೆ ಇಟ್ಟು ಇವ್ರಿಗೆ ಏನೇನು ಬೇಕು ಎಂಬ ಸೌಲಭ್ಯ ನಾವೆಲ್ಲ ಮಾಡಿಕೊಡ್ತಾ ಅಂತ ಹೇಳಿದೆವು.
ಹ್ಞೂ ಹ್ಞೂ
ಈಗಾಗಲೇ ಕೆಲವು ನಮ್ಮದು ನರೇಗಾ ಯೋಜನೆಯಲ್ಲಿ ಕಾಮಗಾರಿಗಳು ಇವ್ರಿಗೆ ಮಾಡಿಸ್ಕೊಡ್ತೇವೆ ಅಂತ ನಾವು ಆಶ್ವಾಸನೆ ಕೊಟ್ಟಿದ್ದೆವು.
ಹ್ಞೂ
ಈಗಾಗಲೇ ಈ ಕ್ರಿಯೋಜನೆಯಲ್ಲಿದೆ, ಚುನಾವಣೆ ನಂತರ ಅದು ಏನನ್ನ ಪ್ರಾರಂಭ ಮಾಡಿಸ್ತೇವೆ.
ಹ್ಞೂ ಹ್ಞೂ
ಬಟ್ ಇವರೇ ಕೆಲಸ ಮಾಡಬೇಕಂತ ನಮ್ಮ ಅಭಿಪ್ರಾಯ ತಿಳಿಸಿದೆವು.
ಓಕೆ, ಮತದಾನದ ಜಾಗೃತಿಗೆ ಹೇಗೆ ಇಲ್ಲಿ ಜಾಗೃತಿ ಮಾಡಬೇಕಾದ ಅನಿವಾರ್ಯತೆ ಇತ್ತ? ಅವ್ರ ಹತ್ರ ಜಾಗೃತಿ ಇತ್ತ?
ಇಲ್ಲ, ನಾವು ಬಂದು ಇಲ್ಲಿ ಶಿಫ್ಟ್ ಟ್ರೇ ಯೋಗೀಶ್ ಅಂತ ಇವರಿದ್ದರು, ಇವರೆಲ್ಲ ಬಂದು ಎಲ್ಲ ತಿಳಿಸಿ ಹೇಳಿದ್ದಾರೆ. ಕೆಲವರು ಇದರಲ್ಲಿ ಇದ್ದವರು ಮೊದಲಿನಿಂದ ಈ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಇವರೆಲ್ಲ ತಿಳಿಸಿ ಹೇಳಿದ ನಂತರ ನಾವೆಲ್ಲ ಒಪ್ಕೊಂಡಿದ್ದಾರೆ.
ಹ್ಞೂ
ಹೋದ ಸಲ ನೈಂಟಿ ನೈನ್ ಪರ್ಸೆಂಟ್ ಆಗಿತ್ತು, ಈ ಸಲ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕಂತ ನಮ್ಮದು ಅಭಿಪ್ರಾಯ.
ನಿಮ್ದು ಅಭಿಪ್ರಾಯ. ಒಟ್ಟು ನೂರ ಹನ್ನೆರಡು ಮತವ?
ಹನ್ನೊಂದು, ನೂರ ಹನ್ನೊಂದು ನೂರ ಹನ್ನೊಂದು ಮತದಾರರಿದ್ದಾರೆ.
ನೂರ ಹನ್ನೊಂದು.
ಅದರಲ್ಲಿ ಎಲ್ಲರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿದ್ದೆ, ಅವ್ರದ್ದೆಲ್ಲ ದೂರವಾಣಿ ಅದು ಇದು ತೊಗೊಂಡು ಆ ದಿವಸ ನಾವು ಇಪ್ಪತ್ತಾರಕ್ಕೆ ಇಲ್ಲೇ ನಾವು ಇದ್ದು ಬರ್ತೇವೆ, ಬಂದು ಎಲ್ಲ ಅವ್ರ ಜೊತೆ ಕೂಡ್ಕೊಂಡು ಮಾಡ್ತೇವೆ.
ಓಕೆ, ನೋಡಿ, ಬಹಳ ವಿಶೇಷವಾಗಿ ಒಂದು ಮಾತು ಹೇಳಿದರು. ನೂರ ಹನ್ನೊಂದು ಮತ ಇದೆ, ಎಲ್ಲರೂ ಕೂಡ ಈ ಮತದಾನವನ್ನು ಹಬ್ಬದ ರೀತಿಯಲ್ಲಿ ಮಾಡಲಿಕ್ಕೆ ಹೊರಟಿದ್ದಾರೆ. ಅದರ ಜೊತೆಗೆ ಮಧ್ಯಾಹ್ನ ಎಲ್ಲರೂ ಸಹಭೋಜನವನ್ನು ಮಾಡಬೇಕು, ಬೆಳಗ್ಗೆ ಒಟ್ಟಿಗೆ ತಿಂಡಿ ತಿನ್ನಬೇಕು. ಮತದಾನ ಯಾವ ಪಕ್ಷಕ್ಕಾದರೂ ಮಾಡಲಿ, ಯಾವ ಅಭ್ಯರ್ಥಿಗಾದರೂ ಮಾಡಲಿ, ಅಭಿವೃದ್ಧಿ ಪರ ಯಾರಿರ್ತಾರೋ ಅವರಿಗೆ ಮತದಾನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪಕ್ಷ ಅವರಿಗೆ ಬಿಟ್ಟದ್ದು. ಆದರೆ ನಮ್ಮದು ಕೂಡ ಒಂದು ಆಶಯ ಏನು ಅಂತಂದರೆ, ನೀವು ಎಲ್ಲರೂ ಕೂಡ ಮತದಾನವನ್ನು ಮಾಡಬೇಕು ಅನ್ನುವಂಥದ್ದು. ಅದರ ಜೊತೆಗೆ ಲಂಚ ಭ್ರಷ್ಟಾಚಾರ ಮುಕ್ತ ವ್ಯಕ್ತಿ ಅಥವಾ ಪಕ್ಷಕ್ಕೆ ಅಥವಾ ನಿಮ್ಮ ಇಷ್ಟದ ಅಭ್ಯರ್ಥಿಗೆ ಮತದಾನ ಮಾಡಿ, ಅಥವಾ ನೀವು ಮತದಾನ ನಿಮ್ಮಲ್ಲಿ ಮತವನ್ನು ಕೇಳಲಿಕ್ಕೆ ಬಂದವರಲ್ಲಿ ನೀವು ಲಂಚ ಭ್ರಷ್ಟಾಚಾರವನ್ನು ಮಾಡಬೇಡಿ ಎನ್ನುವಂತಹ ಒಂದು ಮನವಿಯನ್ನು ಅವರಿಗೆ ಮಾಡಿ ಅಂತ ಹೇಳ್ತಾ ನಮ್ಮ ಈ ವರದಿಯನ್ನು ಕೊನೆಗೊಳಿಸ್ತೀವಿ. ನಮ್ಮ ಜೊತೆಗೆ ಇಷ್ಟೊತ್ತು ಮಾತಾಡಿದ್ದಕ್ಕೆ ನಿಮಗೆ ಧನ್ಯವಾದ. ಇದು ಮಾದರಿ ಮತಗಟ್ಟೆ ಮಾತ್ರ ಅಲ್ಲ, ಮಾದರಿ ಮತದಾರರನ್ನು ಹೊಂದಿರುವಂಥ ಕ್ಷೇತ್ರ. ಸುಮಾರು ನೂರ ಹನ್ನೊಂದು ಮತದಾರರು ಕೂಡ ಮತದಾನಕ್ಕೆ ಬಂದು ಮತದಾನವನ್ನು ಮಾಡಿ ಶೇಕಡ ನೂರರಷ್ಟು ಮತದಾನ ಮಾಡಿದಂತಹ ಹೆಗ್ಗಳಿಕೆಯನ್ನು ತಂದುಕೊಡ್ತೇವೆ. ಜೊತೆಗೆ ಅದು ನಮ್ಮ ಜವಾಬ್ದಾರಿ, ಆ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸ್ತೇವೆ. ಅದರ ಜೊತೆಗೆ ಇದೊಂದು ಮತದಾನದ ಹಬ್ಬ. ಆ ಹಬ್ಬ ಒಂದು ದೇ ಒಂದು ಮನೆಯಲ್ಲಿ ಮದುವೆ ಹೇಗೆ ಮಾಡ್ತೀವೋ ಅದೇ ರೀತಿಯಲ್ಲಿ ಮತದಾನವನ್ನು, ಮತದಾನದ ಚುನಾವಣೆಯ ದಿನವನ್ನು ಕೂಡ ಆಚರಿಸ್ತೇವೆ. ಇದು ಪ್ರಜಾಪ್ರಭುತ್ವದ ಹಬ್ಬ ಅನ್ನುವಂತಹ ವಾಕ್ಯವನ್ನು ಅಥವಾ ಅದನ್ನು ಸರಿಯಾಗಿ ಪರಿಪಾಲಿಸುವಂತಹ ಒಂದು ಗ್ರಾಮ ಇದ್ರೆ ಅದು ಬಾಂಜಾರುಮಲೆ. ಬಾಂಜಾರುಮಲೆ ಎಲ್ಲ ಜನತೆಗೆ ಧನ್ಯವಾದವನ್ನು ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಸುವೀರ್ ಜೈನ್ ಜೊತೆಗೆ ದಾಮೋದರ ದೊಂಡೋಲೆ, Suddi News, Banjarumale.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four two four eight one zero four eight, zero eight two four two four eight one zero nine six. Website w w w dot m v shetty colleges dot e d u dot i n.